ನಿಮ್ಮ ಕೂದಲು ತುಂಬ ಉದುರುತ್ತಿದೆಯೇ ಅಥವಾ ನಿಮ್ಮ ಕೂದಲು ಬಿಳಿ ಬಣ್ಣಕ್ಕೆ ತಿರುಗಿದೆಯೇ? ಇದು ಎಲ್ಲದಕ್ಕೂ ಪರಿಹಾರ. ಬನ್ನಿ ತಿಳಿಯೋಣ. ಒಂದೇ ಒಂದು ಆಯಿಲಿಂದ ಮಾಡಿ ಮನೆ ಮದ್ದು. ಕೂದಲ ಬೆಳವಣಿಗೆಗೆ ಅಮೃತವಂತೆ ಈರುಳ್ಳಿ ಹಾಗೂ ಮೆಂತೆಯ ಎಣ್ಣೆ.
ಹಾಗಾದರೆ ಈರುಳ್ಳಿ ಹಾಗೂ ಮೆಂತೆಯ ಎಣ್ಣೆಯನ್ನು ನಾವು ಮನೆಯಲ್ಲೇ ಮಾಡುವ ವಿಧಾನವನ್ನು ಬನ್ನಿ ತಿಳಿಯೋಣ. ಮೊದಲಿಗೆ ಒಂದು ಅಥವಾ ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮೇಲೆ ಒಂದು ಬೌಲ್ಗೆ ಬರೀ ಈರುಳ್ಳಿ ರಸವನ್ನು ಸೋಸಿಕೊಳ್ಳಿ. ಇವಾಗ ಏನು ಮಾಡಬೇಕು ಅಂದರೆ, ಒಂದು ಪ್ಯಾನ್ ಇಟ್ಟು ಅದಕ್ಕೆ ಇನ್ನೂರೈವತ್ತು ಗ್ರಾಂ ಕೊಬ್ಬರಿ ಎಣ್ಣೆಯನ್ನು ಹಾಕಿ ನೆಕ್ಸ್ಟ್ ಅದಕ್ಕೆ ಈರುಳ್ಳಿ ರಸವನ್ನು ಮಿಕ್ಸ್ ಮಾಡಿ. ನಂತರ ನೂರ ಐವತ್ತು ಗ್ರಾಂ ಮೆಂತೆ, ಏಳರಿಂದ ಎಂಟು ಕಡ್ಡಿ ಕರಿಬೇವು, ಐದರಿಂದ ಆರು ದಾಸವಾಳದ ಹೂ, ಸ್ವಲ್ಪ ಆಲೋವೆರಾ ಜೆಲ್ ಇವೆಲ್ಲವನ್ನು ಪ್ಯಾನ್ಗೆ ಹಾಕಿ ಕೊಬ್ಬರಿ ಎಣ್ಣೆಯೊಂದಿಗೆ ಮಿಕ್ಸ್ ಮಾಡಿ ಅರ್ಧ ಗಂಟೆಗಳ ಕಾಲ ನಿಧಾನವಾಗಿ ಸಣ್ಣ ಉರಿಯಲ್ಲಿ ಕಾಯಿಸಿ. ನಂತರ ನಿಧಾನವಾಗಿ ಎಣ್ಣೆ ಕಲರ್ ಚೇಂಜ್ ಆಗುತ್ತಾ ಬರುತ್ತದೆ. ಈಗ ಸ್ಟೌವನ್ನು ಆಫ್ ಮಾಡಿ ತಣ್ಣಗಾಗಲು ಬಿಡಿ. ನಂತರ ಬಾಟಲಿಗೆ ಎಣ್ಣೆಯನ್ನು ಸೋಸಿಕೊಳ್ಳಿ.
ಸೋಸಿಕೊಂಡ ಈ ಎಣ್ಣೆಯನ್ನು ವಾರದಲ್ಲಿ ಎರಡರಿಂದ ಮೂರು ಬಾರಿ ಬಳಸುವುದರಿಂದ
ನಿಮ್ಮ ಹೇರ್ ಫಾಲ್ ಸಮಸ್ಯೆ ಕಡಿಮೆಯಾಗುತ್ತದೆ ಹಾಗೂ ನಿಮ್ಮ ಬಿಳಿ ಕೂದಲು ಕಪ್ಪಾಗುತ್ತದೆ. ನಿಮಗೆ ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಇನ್ನಿತರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.